ಒಂದು ನಮೂನೆ ಇಲ್ಲ, ನಿನಗೂ ಒಂದು ಸ್ವಲ್ಪ ಸೂರ್ ಸೂರ್ ಇದಾಗ್ತಿತ್ತು ಅಲ್ಲಲ್ಲಿ.
ಹೇಳಲೇ.
ಹಿಂಗ ಹಾದ್ಯಾಗ ಬೀದ್ಯಾಗ ಹಾದು ನನ್ನ ಒಂದು ನಮೂನೆ ಉಡುಪಿಗೆ ಪುರುಷಿ ಅಯ್ಯಯ್ಯೋ ಕಣ್ಣು ಮಾಡಿದ್ರ ಯಾಕ ಬಂತು?
ಹಾ. ಹಾ. ಅಲ್ಲ ಮರಯ್ಯ, ನಾನೇನ ಆಯಾ ಜಾಗದಾಗ ಹಾದೀನಿ, ಆದ್ರ ನಿನಗ ಶಾಕ್ ಹೊಡಲಿಲ್ಲ ಅಂದ್ರೆ ನಾ ಏನ ಮಾಡ್ಲಪ್ಪ ಅಂತೀನಿ ಮತ್ತ.
ಈ ಕೊಟ್ರಶೆಟ್ಟಿ ಎಲ್ಲಿ ಅಂದ್ರಲ್ಲೇ ಎಲ್ಲಿ ಅಂದ್ರಲ್ಲೇ ತಿರುಗಾಡಿ ಇವನು ಬ್ಯಾಟ್ರಿ ಹಿಂಗಿದ್ದು ಹಿಂಗ ಡೌನ್ ಆಗೈತೆ ಅಂದ್ರೆ ನಿನಗೆ ಶಾಕ್ ಆಗ್ಲಿಲ್ಲೇನು? ಹಂಗಾದ್ರ ಒಂದು ಕೆಲಸ ಮಾಡು, ಈಗ ಆದಲೇ ಲವಣ ಹಂಗೊಂದು 10-15 ಸಲ ಹಾದು ಆ ಬ್ಯಾಟ್ರಿ ಚಾರ್ಜ್ ಮಾಡು. ಒಮ್ಮಿಂದೊಮ್ಮಲೆ ಹಿಂಗ ತಗುಲಿಸಿದ್ರು ಸಾಕು, ಹಂಗ ಗಮ್ಮನ ಶಾಟ್ ಹೊಡಿತತಲೇ.
ಈ ತರ ಒಂದು ಮ್ಯಾಟ್ರೇ ನಮಗ್ ಗೊತ್ತಿಲ್ವಲ್ಲಣ್ಣ.
ಶೆಟ್ರ, ನಿಮ್ಮ ವಿಚಾರ ಎಲ್ಲ ನನಗೆ ಗೊತ್ತೈತಿ, ಗೊತ್ತೈತಪ್ಪ, ಗೊತ್ತೈತಿ.
ಹಾ ಹಾ ಏನ
ಅದ ನಿಮ್ಮ ತಲೆಯಾಗ ನಿಮ್ಮ ಪೂರ್ತಿ ತಲೆನ ಕೆಟ್ಟಿ ಬಿಟ್ಟೈತಿ ಅಂತೀನಿ.
ಏನ ಏನ್ ಲೇ ಲೇ ಮಳ್ಳಡಿಗೆ,
ಪಾಪ
ನಂದೇ ಕಲೆ ತಲೆ ಕೆಡ್ತತಲೇ ಹುಚ್ಚುಡಿಗೆ.
ಕೂದ್ಲಿಲ್ಲ
ಅಲ್ಲಲೇ ಅಲ್ಲ, ನಾನೆಲ್ಲಿ ಆದಿಗಳೇ ನೋಡು, ಎಷ್ಟು ಜನ ಕುಂತಿದ್ದಾರೆ.
ಎಲ್ಲ.
ಅಲ್ಲ, ನೀನೇ ಬಂದು ನನಗೆ ಹಾದದಿ.
ಏಯ್, ನಿಮ್ಮ ಹಲಕಟ್ಗಿರಿ ಎಲ್ಲ ನನಗೆ ಗೊತ್ತೈತ ಮುದುಕ. ಏನ ಮುದುಕ ಮುದುಕ ಅಂತ ಸುಮ್ಮನ ಬಿಟ್ರ ಮುಸುಕ್ನಾಗ ಎಲ್ಲ ಮುಗ್ಸೋರ್ ನೀವು ಮಕ್ಳು. ನೀವೇನ ಕಡಿಮೆ ಆದ್ರಲ್ಲ. ಅಲ್ಲ, ಮೊನ್ನೆ ಚಿತ್ರದುರ್ಗ ಸಂತ್ಯಾಗ ಏನಾತಪ್ಪ, ಏನಾತು ಅಂತೀನಿ.
ಏನಾತ?
ಮೊನ್ನೆ ಯಾವ್ದೊಂದು ಹುಡುಗಿ ಕೈ ಹಿಡಿದು ಹೇಳ್ದೈತಿ, ಆ ಹುಡುಗಿ ಯಾಕಲ್ಲ ಅಂದ ಕೂಡ್ಲೆ, ಇಲ್ಲವ್ವ ನನ್ನ ಮಗಳಂತ ಮಾಡಿದ್ದಿ ಅಂತ ಅನ್ಲಿಲ್ಲ ಏನ ಮತ್ ನೀನು?
ಲೇ ಲೇ, ಆವಾಗ ನೀನು ಎಲ್ಲಿದ್ದೆ?
ಅಲ್ಲ, ನಿನ್ನ ಮುಂದ ಆ ಸಾಬೂನ್ ಅದನಲ್ಲ, ಆ ಮುಳ್ಳ ಸಾಬೂನ್ ಹತ್ರ ಮೂಲಂಗಿ ತಗಂತಿದ್ದೆ.
ಹಾ, ಇಲ್ಲೇ ನೋಡಲೆ, ಮಿಸ್ಟೇಕ್ ಆಗಿದ್ದಲೆ. ನಾನು ನೀನೇ ಅಂತ ಹೇಳಿ ಆ ಚಿತ್ರದುರ್ಗ ಸಂತ್ಯಾಗ ಹಿಂಗ ನಿನ್ನಂಗ ಉಳ್ಳಗೆ ಬೆಳ್ಳಗೆ ಇದ್ಲವಳು, ನಾನು ನೀನೇ ಅಂತ ಹೇಳಿ ಹೋಗಿ ಅವಳು ಕೈ ಹಿಡಿದು ಜಗ್ಗಿದೆ ನೋಡ.
ಹಾ ಹಾ ಹಾ.
ಅವಳೇನಿಲ್ಲಲೇ ಚೀಮಾರಿ ಹಾಕಿಬಿಟ್ಲು, ಚೀಮಾರಿ.
ಶೆಟ್ರ, ನಿಮ್ಮದು ವರ್ಚಸ್ಸಿಲ್ಲ ಬಿಡ್ರಿ.
ಹ
ಅಲ್ರಿ, ಎಂತೆಂತವ್ರ ಏನನ್ನ ಮಾಡಿ ಪಡ್ಕ್ಯಂತಾರಂತಪ್ಪ. ಅಟ್ಲೀಸ್ಟ್ ನೀನು ಒಂದು ಹುಡುಗಿ ಕೈ ಹಿಡಿದು ಜಗ್ಗಡಿ ಪಡ್ಕೊಳಕ್ ಆಗಿಲ್ಲಲ್ಲ.
ಲೇ ಲೇ ಲಾವಣ್ಯ, ನಾವು ಸುತ್ತ ಹತ್ತಳ್ಳಿಗೆ ನಾವು ಪಂಚಾಯತಿ ಹೇಳರಲ್ಲಿ ಅವರು ಮರ್ಯಾದೆ ಬಿಟ್ಟು ಸಂತ್ಯಾಗ ನಿಂತಿರ್ತಾರ.
ಹೇಳಪ್ಪ. ಅಂದ್ರ ಅವ್ರ ಮರ್ಯಾದೆ ಬಿಟ್ಟು ನಿಂತಿರ್ತಾರ, ನೀವು ಮರ್ಯಾದೆ ಸಂಗಡ ಮಾನಿಗಡಿ ಕೆಲಸ ಮಾಡೋರು ಏನು ಮತ್ತ?
ಏ ಹೋಗ್ಲಿ ಬಿಡಲೆ, ಈಟತ್ನಾಗ ಆಲೆ ಬೆಳಗಿನ ಜಾವ ಕೋಳಿ ಕೂಗ ಹೊತ್ತು ಅದೇನಾರ ಆಗ್ಲಿ.
ಆಗೋಗ್ಲಿ.
ಈಗ ಸ್ವಲ್ಪ ನಂದು ನಿಂದು ಏನಾದ್ರೂ ಐತೆನಲ್ಲಿ ಮಾತುಕತೆ? ಇಲ್ಲದ್ರೆ ನನಗೆ ಒಂದು ನಮೂನಿ ಒಂದು ನಮೂನಿ ತಾಡ್ಕೊಳಕ್ಕಾಗಲ್ಲಲೇ.
ಏನದು ಮಾತುಕತೆ?
ಅದೇ ಅಂತದೇನೈತಲೆ ನಿನ್ನ ಹತ್ರ ಇರೋದು?
ಯಾವ್ದು?
ಅದೇ ಮದುವೆ ಮಾತುಕತೆ.
ಮದ್ವೆ ಮಾತುಕತೆ?
ಹಾ.
ಯವ್ವ, ಅಯ್ಯೋ, ನೀವು ನನ್ನನ್ನ ಮದ್ವೆ ಆಗ್ತೀರಾ?
ಹಾ. ಅಲ್ಲಲೇ ಹುಚ್ಚುಡಿಗೆ, ಮದುವೆ ಬೇಡ ಅಂದ್ರೆ ಅದೇ ಐತಲ್ಲಲೇ.
ಆ? ಆ? ಯಾವ್ದು?
ಅದೇ ಮ್ಯಾರೇಜ್ ಮ್ಯಾರೇಜ್ ಆಗ್ತೀನಿ.
ಅಪ್ಪ ಪಿಂಟ್ರಿಕ್ ತಾತ, ಎರಡು ಒಂದ, ಮದ್ವೆ ಅಂದ್ರ ಒಂದ, ಮ್ಯಾರೇಜ್ ಅಂದ್ರ ಒಂದ.
ಹಾ? ನೀನಲೇ ಲೇ ಲೇ ಹುಚ್ಚುಡಿಗೆ, ನೀನ್ ಇನ್ನ ಸಣ್ಣ ಹುಡುಗಲೇ, ನಂದಾಲೆ 60 ವರ್ಷ.
ಓಯ್. ಯವ್ವ.
ಎಲ್ಲ ಅನುಭವಿಸ್ಬಿಡಿದೀನಿ. ಎರಡು ಒಂದೇ ಹೆಂಗಾಗ್ತಾವಲೆ? ಒಂದು ಮುಂದಿಂದು, ಒಂದು ಹಿಂದಿಂದು, ಎರಡು ಬೇರೆ ಬೇರೆ ಇರ್ತಾವಲೇ.
ಅಲ್ಲ, ಅದು ಹೆಂಗಪ್ಪ ಅಂತೀನಿ.
ಲೇ, ಜನ ಕುಂತಿದ್ದಾರೆ, ಅವ್ರನ್ನ ಕೇಳು. ಒಂದು ಮುಂದಿಂದು ಅಂದ್ರ ಸಾವಿರಾರು ಜನ ಕೂಡಿಸಿ, ಮೇಳ ಊದಿಸಿ, ತಾಳಿ ಕಟ್ಸಿ, ಮುಹೂರ್ತ ಮುಗಿಸಿ ಮದಿಗೆ ಮನೆಗೆ ಬರ್ತಾರಲ್ಲ, ಅದು ಮುಂದಿಂದು.
ಓದ್ಸಿ, ಕಟ್ಸಿ,
ಇನ್ನೊಂದು ಐತಲ್ಲಲೇ ಹಿಂದಿಂದು, ಅದು ಭಾರಿ ಮಜವಾಗಿರ್ತದ ಕಣ, ಯಾರು ಬೇಡ ಅದಕ್ಕೆ.
ಎಂದೆಂದು? ಹೆಂಗ?
ಅದೇ ಹಿಂದಿಂದ ಅಂದ್ರ ಊರ್ ಬಿಟ್ಟು ಅಲ್ಲಿ ಇಲ್ಲಿ ಫೋನ್ನೇ ಮಾತಾಡ್ಕೊಂಡು ಊರ್ ಬಿಟ್ಟು ಹೊಡಾಗಿ ಹನುಮಪ್ಪನ ಗುಡಿಯಾಗೆ ತಾಳಿ ಕಟ್ಕೊಂಡು ಸೀದಾ ಮನೆಗೆ ಬರೋದಂದ್ರ ಅದಕ್ಕ
ಅದಕ್ಕ
ಲವ್ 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 ಅಂತಾರಲೇ, ಲವ್ ಮ್ಯಾರೇಜ್ ಅಂತಾರ.
ಹೋಗ್ಲಿ ಬಿಡ್ರಿ ಶೆಟ್ರ.
ಹಾ.
ಶೆಟ್ರ, ನೀವಿಷ್ಟು ನಿಮ್ಮನ್ನ ಎಂತ ಹೆಂಗತಿಯ, ನೀವಿಷ್ಟು ರಸಿಕ ರಾಜ, ಸೊಗಸಾದ ರಾಜ ಅಂತ ನಾ ಅಂದ್ಕೊಂಡ ಇರ್ಲಿಲ್ಲ ಶೆಟ್ರ.
ಹಾ. ಹಾ. ಅಯ್ಯ.
ನಾ ಅಂದ್ಕೊಂಡ ಇರ್ಲಿಲ್ಲ ಅಂತೀನಿ ಶೆಟ್ರ.
ಏ, ಹಾ.
ನನಗ ನೀವಾದಿರಿ, ನಿಮಗ ನಾ ಅವ್ವ ಗಂಡಸಂದ್ರ ನೀನ್ ನೋಡು ಮತ್ತ.
ಹಾ. ಹಾ. ಹಾ.
ನನಗ ನೀವ್ ಹಾದು, ನಿಮಗ ನಾನು ಹಾದಿನಿ.
ಹಾ.
ಇವಾಗ ಹೆಂಗಾತು ಅಂತೀನಿ.
ಹುಚ್ಚುಡಿಗೆ ಹಂಗಾಗ್ಲಕ್ಕ ಬೇಕಲೇ.
ಹೆಂಗ?
ನಾನು ಹತ್ತಳ್ಳಿ ತಿರುಗಿ ತಿಂದು ತಿಂದು ನಂದು ಗಟ್ಟಿ ಸೇರಿರಲೇ.
ಹಾ, ಕೋಣಾಗಿದೆ ಕೋಣ.
ಒಮ್ಮೆ ಹಿಂಗ ತಂದ್ರೆ ಪಟ್ಟನ ಮುಂದಕ್ಕೆ ಬರ್ಲೇಬೇಕಾದ.
ಏನೇ?
ಅದೇ ಅದೇ ಪಾಪ.
ಪಾಪನ ಕಥನ ಯಪ್ಪ. ಅಲ್ಲಿ ಬಿಡು. ಇವಾಗ ಹೆಂಗ ಒಂದ್ ನಮೂನಿ ಆತಲ್ಲ, ನಾ ಇನ್ನು ಬರ್ಲೇನ ಮತ್ತ?
ಲೇ, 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 ಮುಚ್ಚುಡಿಗೆ ನಿಂತರ ನಿಲ್ಲಲು.
ಯಾಕಪ್ಪ?
ಅಯ್ಯ ನಿನ್ನ ನಾನಿಗೆ ಮಾತಾಡಿ ಮಾತಾಡಿ.
ಒಬ್ಬನೇ ಸೆಕೆ ಓಡಿಸ್ಕೊಂಡ್ರೆ ಹೆಂಗ?
ಅಲ್ಲ, ವರ್ಷ ಅಂತ ತಡಿ, ನಿನ್ನ ಒರೆಸ್ತೀನಿ ತಡಿ.
ನಾನಂತೂ
ಅಲ್ಲಲೇ, ನಿನ್ನ ಒರೆಸ್ತೀನಿ ತಡಿ. ಅಲ್ಲಲೇ, ಈಗ ಏನು ಇನ್ನು ಯಾತ್ರೆಗೆ ಯಾತದ್ದು ಮುಂದಕ್ಕೆ ಹೋಗೇ ಇಲ್ಲ, ಹಿಂದಕ್ಕೆ ಬಂದೇ ಇಲ್ಲ, ಅಲ್ಲಿ ಒಂಟೇನ?
ನಾನು ಹೊಡಿಕೆ. ಶೆಟ್ರ.
ಹಾ.
ಶೆಟ್ರ.
ಹಾ.
ಶೆಟ್ರ.
ಲೇ, ಲೇ.
ನನ್ನ ಸಂಕಟ ಹೆಂಗ್ ಹೇಳ್ರಿ ಶೆಟ್ರ, ಹೆಂಗ್ ಹೇಳಿ?
ಲೇ, ಲೇ.
ಮೊನ್ನೆ 770 ರೂಪಾಯಿ ಒಂದ್ ಎಮ್ಮಿ ತಕೊಂಡಿ ಶೆಟ್ರೆ, ಒಂದ್ ಎಮ್ಮಿ ತಕೊಂಡಿ.
ಎಮ್ಮೆ ತಕೊಂಡಿಯ? ಯಾರ ಹತ್ರಲೇ?
ಅದ ಆ ಮಂಗಳೂರು ಮಾಮನ ಹತ್ರ.
ಲೇ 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 ಹುಚ್ಚುಡಿಗೆ, ಆ ಮಂಗಳೂರು ಮಾವನ ಹತ್ರ ಯಾಕಲೆ ತಗೊಂಡೆ? ಅವನು ಗೊಟ್ಟೆಮ್ಮೆ ಕೊಟ್ಟು 5 ಲೀಟರ್ ಹಾಲು ಹಿಂಡ್ತೈತಂತ ಹೇಳೋ ಹಲ್ಕ ನನ್ನ ಮಗ ಅವನು.
ಛೇ ಛೇ, ಹಂಗಿಲ್ಲ ಬಿಡ್ರಿ. ಅವ್ನು ಯಾರಿಗ್ ಬೇಕಾದ್ರೂ ಮೋಸ ಮಾಡ್ಬೋದು, ಆದ್ರ ನನಗ್ ಮಾತ್ರ ಮೋಸ ಮಾಡಂಗಿಲ್ಲ. ಆದ್ರ
ಹ.
ರೊಕ್ಕಕ್ಕ ಬಾಳ ಪೀಡ್ಸಕತ್ತನ.
ಯಾಕಲೆ, ಯಾಕಂತಲೇ ಅವನು ಪೀಡ್ಸೋದು?
ರೊಕ್ಕ ಕೊಡು, ರೊಕ್ಕ ಕೊಡು ಅಂತ.
ಎಷ್ಟು ಕೊಡ್ಬೇಕಲೆ ಅವನಿಗೆ ರೊಕ್ಕಲೆ?
ಇನ್ನ 500 ರೂಪಾಯಿ ಕೊಡ್ಬೇಕು ಶೆಟ್ರೆ.
ಅಯ್ಯೋ ಅಯ್ಯೋ ಅಯ್ಯೋ, ಬೈ. ಅಯ್ಯೋ ಅಯ್ಯೋ ಅಯ್ಯೋ, ಬರೇ 500 ಲೇ, 50,000 ಕಟ್ಟಾಯ್ತಲೇ.
50.
ನೀನ್ ಯಾರಿಗೂ ಎದುರು ಬೇಡಲೇ, ಎಷ್ಟು ಬೇಕಾದ್ರೂ ಕೊಡ್ತೀನಿ. ಎಲ್ಲ ಜೋನ್ಗೊಳಗ ಬರೇ ದುಡ್ಡೆ ಅಲ್ಲ.
ಶೆಟ್ರ, ಒಂದ ಸಮನ ರೊಕ್ಕ ಕೊಡ್ತೀಯಾ ಇಲ್ಲ ಇನ್ನೇನಂತಾರೆ ಗೊತ್ತೇನು
ಹ. ಹ. ಅಲ್ಲೇ.
ಶೆಟ್ರೆ?
ಹ.
ಇನ್ನೇನಂತಾರೆ ಗೊತ್ತೇನು? ಅದ ಸಮನ ರೊಕ್ಕ ಕೊಡ್ತೀಯಾ ಏನು ಬರ್ತೀಯಾ ಅಂತ ಕೇಳ್ತಾನೆ ಶೆಟ್ರವ್ವ.
ಅಯ್ಯೋ ಬೋಸುಡಿ ಮಗನ, ಎಲ್ಲಿ ಕರ್ನಲ್ಲಿ ಅವನು ಯಾತ್ಗಂತಲೇ?
ಯವ್ವ. ಅದ ನೆಲ ಕೊಯ್ಯಾಕ.
ಹ? ನೆಲ್ಲು ಕೊಯ್ಯಕ?
ಹ್ಞೂ.
ಅಯ್ಯೋ ಅವನೋಲ್ಕ ನನ್ನ ಮಗ, ನಿನ್ನಂತ ಸುಂದ್ರಿನ ಬರ ನೆಲ್ಲು ಕೊಯ್ಯಕ್ ಕರ್ಕೊಂಡು ಹೋಗ್ತಾನೆ. ಅಯ್ಯೋ ಲೇ, ಲೇ, ಬೇಡ ಕಣಲೇ, ಅವನಿಂದ ಹೋಗ್ಬೇಡ.
ಯಾಕ?
ಅವನು ನೆಲ್ಲು ಕೊಯ್ಯಕ್ಕಂತ ಮೆಳ್ಳಿ ಮಾತಾಡಿ ಮೆಲ್ಲಕ್ಕ ಕರ್ಕೊಂಡೋಗಿ ಹತ್ತ ಹಿಡಿದು ನಿನ್ನೆ ಕೊಯ್ಯ ಪೈಕ ಇದ್ದಾನಲೇ ಅವನು.
ಹ್ಮ್. ಹ್ಮ್.
ಬಿಸಾಕಲೆ ಅವನ ರೊಕ್ಕಲೆ, ಎಷ್ಟಂತಲೇ ಅವನಿಗೆ?
ಅಯ್ಯ, ನನ್ನ ಹತ್ರ ಇದ್ರೆ ಅವತ್ತ ಕೊಟ್ಟು ಬಿಸಾಕ್ಬಿಡ್ತಿದ್ದೆ. ನನ್ನ ಹತ್ರ ಎಲ್ಲೈತೆ?
ಅಲ್ಲ, ಬಿಸಾಕ ಅವನ ರೊಕ್ಕನಲೇ. ಅವನ್ ಎಲ್ಲೇ ಇದ್ದಾನೆ ನನಗೆ ಒಂಚೂರು ಮಕ್ಕ ತೋರಿಸ್ತೇನಲೆ.
ಅಲ್ಲ, ಒಂದು ಕಟ್ಟಿ ಕೊಟ್ಟಿದ್ರು ಸರಿ ಹೋಗಿತ್ತಪ್ಪ. ಅಯ್ಯ, ಒಂದು
ಎಷ್ಟೇ ಕೊಡ್ಬೇಕು ಅವನಿಗೆ ರೊಕ್ಕ?
5,000, 5,000.
5,000. 5, 10, 50, 25.
ಅಬ್ಬಾ, ಏ ಗಂಡ್ಸ.
60, 55.
ಅಣ್ಣ, ನಮಸ್ಕಾರ ಕಣಣ್ಣ.
ಏ, ಇವತ್ತು ರಾತ್ರಿ ಎಲ್ಲ ಎನ್ಸಿರು ಹಿಂಗ ಇರ್ತಾವಲೇ, ಕೊಡಲ್ಲ ಅವನಿಗೆ.
ಅದೆಲ್ಲ ಆಗ ಮಾತ.
ಅಬ್ಬಬ್ಬಬ್ಬ, ಲ್ಯಾಟ್ರಿ.
ಹಾ, ಕೊಟ್ಟು ಕೈ ತೊಳ್ಕೊಂಬಿಡಲ್ಲ ಅವನು.
500 ರೂಪಾಯಿ ಕೊಡು ಹೋಗ್ಲತ್ತ.
ಇನ್ನೂ ಕೊಡ್ಬೇಕಂತೇನಲ್ಲ ಅವನಿಗೆ. ಅಯ್ಯೋ, ಇವನು ಅವನೇ ಅಂತಾನೆ. ತಗೊಳ್ಳಲ್ಲ, ಕೊಟ್ಟು ಕೈ ತೊಳ್ಕೊಂಬಿಡಲ್ಲ ಅವನಿಗೆ ಲೇ.
ಶೆಟ್ರೆ ಅಪ್ಪ, 50, 50, 100, 150, 100. ನಾನ್ಯಾಕೆ ಪುಣ್ಯವತಿ ಆಗನಪ್ಪ? ನಿನಗೆ ಕೊಟ್ರೆ ನೀನ್ ಪುಣ್ಯವತ್ತ. ಒಂದು ಓಟಿ ಸಿಕ್ಕತ್ತ ಹಾಕಿತ್ತಾಗ. ಶೆಟ್ರೆ, ನೀವಿಷ್ಟು ಒಳ್ಳೆಯವರು ಅಂತ ನನಗೆ ಗೊತ್ತಿರಲಿಲ್ಲ ಶೆಟ್ರೆ. ಎಷ್ಟು ಒಳ್ಳೆಯವ್ರಿ ಶೆಟ್ರೆ.
ಎಷ್ಟು ಈಗ ಬಂತೇನೆ ನಿನಗೆ ಹುಚ್ಚಿ? ನಾನು ಒಳ್ಳೇನಂತ ರೊಕ್ಕ ನೋಡಿದಾಗ. ಲೇ, ನಾನು ಒಳ್ಳೆಯರಂತ ಸುತ್ತ ಹತ್ತಳ್ಳಿಗೆ ನೀನೊಬ್ಳೆ ಯಾಕೆ, ಈ ಊರಾಗ ಎಲ್ಲ ಮಂದಿನೂ ಕೇಳು, ನಾನು ಎಷ್ಟು ಒಳ್ಳೇನಂತ ಎಲ್ಲ ಹೇಳ್ತಾರೆ.
ಅಂದ್ರೆ ಎಲ್ಲರೂ
ಅವನು ಇದಾನಲ್ಲ ನನ್ನ ಮಗ ಅವನ.
ಯಾರು?
ಅವನೇ ವಾಶ.
ಆಶಾ.
ಆ ನನ್ನ ಮಗ ನನಗೆ ಅಡ್ಡ ಆಗಿದಾನ, ಅಡ್ಡ. ಅವನು ಸಹಿತ ನನ್ನ ಬಿಸ್ನೆಸ್ಸು, ನಾನು ಹುಡುಗಿಗೆ ಕಣ್ಣೊಡಿಯೋದು ಅವನಿಗೇನು ಅರ್ಥ ಆಗಂಗಿಲ್ಲ ನೋಡಲೆ. ಹೋಗ್ಲಿ ಬಿಡ.
ಹಾ, ಬಿಟ್ಟಿದ್ದೀನಿ ಹೇಳು.
ಅದ್ರ ಸುದ್ದಿ ಯಾಕ? ಈಗ ನಂದು ನಿಂದು ಹೆಂಗ?
ಅಷ್ಟ್ಯಾಕೆ ಅವಸರ ಪಡ್ತೀಯ ಮಾರಾಯ? ಈ ಕಡೆ ಚೋಡು, ಈ ಕಡೆ, ಈ ಕಡೆ ಚೋಡು.
చూస్తాను.
ಅಷ್ಟ್ಯಾಕೆ ಅವಸರ ಮಾಡ್ತೀಯ? ಇನ್ನೇನು ಬಂತಲ್ಲ ಹೋಳಿ ಹುಣ್ಣಿಮೆ ಅಂತೀನಿ.
ಲೇ ಲೇ, ಅಯ್ಯಯ್ಯೋ, ನಾನು ಎಷ್ಟು ಉರುಪಿನಾಗ ಇದ್ದೀನಿ, ಇನ್ನ ಹುಣ್ಣಿಮೆ ಇರೋದಿನ್ನ 15 ದಿನ ಐತಲೇ. ಅಯ್ಯ ನಿನ್ನ, ಅಲ್ಲಲೇ, ಹೋಳಿ ಹುಣ್ಣಿಮೆಗೆ ನನ್ನ ರಾ, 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 ರಾ ಅಂತ ಕಟ್ಬೇಕಂತ ಮಾಡಿ ಏನಲೆ?
ಛೇ ಛೇ, ಹಂಗಲ್ರಿ ಶೆಟ್ರ. ಮತ್ತ ಹೋಳಿ ಹುಣ್ಣಿಮೆಗ ಟೈಮ್ ಬಾರಿ ಚಲಾಗೈತಂತಪ್ಪ. ಅವಾಗ ಇಟ್ಕೊಳ ಮದ್ವಿ ನಂದು ನಿಂದು.
ಅವಾಗ ಇಟ್ಕೊಳಣ. ಅಲ್ಲಲೇ, ಅಲ್ಲಲೇ ಇಟ್ಕೊಳಣ. ಹಂಗಾದ್ರ ಇಲ್ಲಿ ಮದುವೆಗಿನ್ನ ಮುಂಚೆ ಸೀದಾ ಹನುಮಾನ್ ಸುತ್ತಾಡ್ಕೆ ಬಂದ್ಬಿಡ ಬಾರಲೆ.
ಹಂಗಾದ್ರೆ ಮದ್ವೆಗಿನ
ಹಾ.
ಹನಿಮೂನ್ ಮದ್ವೆಗಿನ ಮುಂಚೆ?
ಹಾ.
ಅಲ್ರಿ, ಮದ್ವೆಗಿನ ಮುಂಚೆ ಹನಿಮೂನ್ ಹೆಂಗ್ ಮಾಡ್ಯಾರ ಅಂತೀರಿ ಮತ್ತ?
ಲೇ ಲೇ ಹುಚ್ಚುಡುಗಿ, ಅದು ಹೊಸ ಪದ್ಧತಿಯಲ್ಲೇ ಈಗ.
ಹೌದಪ್ಪ.
ಈಗ 12 ವರ್ಷದಾಗ ಹುಡುಗಿಯರು ಓಡೋಗಿ ಏನೇನೋ ಮಾಡ್ಕೊಂತಾರ. ನನಗೆ 60 ವರ್ಷ, ನಿನಗೆ 18 ವರ್ಷ, ಅದಕ್ಕೇನಾಗ್ತತಲೇ? ಹೋಗಿ ಹನುಮಾನ್ ಮುಗಿಸಿ ಬಂದು ಮದುವೆ ಮಾಡ್ಕೊಂಡ್ರಾತು.
ಹೋಗ್ಲಿ ಬಿಡ್ರಿ ಶೆಟ್ರೆ. ಮತ್ತ ಹನಿಮೂನಿಗ ಶೆಟ್ರೆ ಎಲ್ಲಿಗೆ ಹೋಗ್ಬೇಕಂತ ಮಾಡಿ?
ಹನುಮಾನಿಗ? ಅಯ್ಯಯ್ಯೋನ, ಈಗ 25 ದಿನದಿಂದಲೇ ನಾನು ಜಾಗ ಫಿಕ್ಸ್ ಮಾಡಿದ್ದೀನಿ.
ಅಲ್ಲಲೇ, ಈಗ ಒಳ್ಳೆ ಬಿಸಿಲು ಕಾಲ, ಈಗ ಮಧ್ಯಾಹ್ನದ ಹೊತ್ತು.
ಮಧ್ಯಾಹ್ನ.
ಇಲ್ಲಿ ಹೋಗಿ ನಮ್ಮ ಊರಾಗ ಆ ಹಳ್ಳ ತಡದ ಇದೆಯಲ್ಲ, ಹಳ್ಳದ ಮುಂದೆ ಒಂದು ಒಳ್ಳೆ ಅಡಿಕೆ ತೋಟ ಐತಲೆ, ಭಾರಿ ಇಂಪಾಗೈತ್ ಕಣಲೆ. ಅಲ್ಲಿ ಏನಿಲ್ಲಲೇ, ಹೋಗಿ ಬಿಟ್ರೆ ಒಂದು ನಮೂನಿ ಒಂದು ನಮೂನಿ ಆಗ್ತದ ಕಣಲೆ. ಅಲ್ಲಿ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ನಿಂತ್ಕೊಂಡು ಏನೇನ ನಿನಗ್ ನಾನು ನನಗ್ ನೀನು ಮಾಡ್ಕೊಂಡು, ಏ, ಮುಯಿ ಮುಯಿ ಈಗ ಮಾಡಿದ್ನಲ್ಲೇ.
ಸ್ವಲ್ಪ. ಏ.
ಹಾ, ಮುಯಿ ಮಾಡ್ತೀನಿ. ಮಾಡ್ಕೊಂಡು ಅಲ್ಲಿಂದ ಎದ್ದು ಸಂಜೆ ಆಗ್ತದ 5, 5:30ಗೆ ಸೀದಾ ಚುಕ್ಕನಹಳ್ಳಿ ಚೌಡಮ್ಮನ ಗುಡಿಯಕ್ ಹೋಗಿ ಅಲ್ಲಿ ರಾತ್ರಿಗೆ ಮಲಿಬಿಡೋಣ.
ಆ?
ಅಲ್ಲಿ ಮಲಿಕೊಂಡು ಏನೇನ ಎಲ್ಲ ಮುಗಿಸ್ಕೊಂಡು ಅಲ್ಲಿಂದ ಎದ್ದು ಸೀದಾ ನಾಯಕನಟ್ಟಿ ತಿಪ್ಪೇರುದ್ರ ಮಠಕ್ಕೆ ಹೋಗೋದಲೇ. ಅಲ್ಲಿ ಎಂತ ಲೇ ಲೇ ತಡಿಯಲೇ ತಡಿ, ಅಷ್ಟೇ ಯಾಕೆ ಮಾಡ್ತಿ ತಡಿ.
ಆತು.
ಅಲ್ಲಲೇ, ಅಲ್ಲಿಂದ ಸೀದಾ ನಾಯಕನಟ್ಟಿ ತಿಪ್ಪೇರುದ್ರ ಸ್ವಾಮಿಗೆ ಹೋಗಿ ಕೈ ಮುಗಿದು ಅಲ್ಲಿ ಕೆರೆಯಿಂದ ಹೊರಮಠ ಅಂತ ಐತಲೇ.
ಹೌದು. ಹಾ.
ನಾವು ವರ್ಷ ಅಲ್ಲೇ ಕೈ ಮುಗಿಯೋದು ಕೆರೆಯರಿ ಮೇಲೆ. ಅಲ್ಲಿ ರಾತ್ರಿಗೆ ಯಾರು ಇರೋದು ನೋಡಲೆ.
ಹಾ.
ನಾನು ನೀನು, ನಾನು ನೀನು, ಇಬ್ರೇ ಇಬ್ರಲ್ಲೇ.
ಹಾ.
ಅಲ್ಲೊಂದಿನ ವಾಸ್ತವ್ಯ ಮಾಡೋಣಲೇ.
ಮಾಡ್ದ ಆಮೇಲೆ?
ಅಲ್ಲಿಂದ ಎದ್ದು ಕೈ ಕಾಲು ಮಕ ತೊಳ್ಕೊಂಡು ತಿಪ್ಪೇರುದ್ರ ಸ್ವಾಮಿ ಮಕ ನೋಡಿ ಮೂರಿ ಬತ್ತಿ ಗಟ್ಟಿ ಎಳ್ಕೊಂಡು ಅಲ್ಲಿಂದ ಎದ್ದು ಸೀದಾ ಚಿತ್ರದುರ್ಗದ ಮಧುಕರ್ ನಾಯಕನ ಕ್ವಾಟಿಗೆ ಹೋಗೋಣಲೇ.
ಹಾ. ಹಾ. ಹಿಂಗ. ಹಾ. ಕ್ವಾಡಿಗೆ ಹೋಗ ಏನ್ ಮಾಡಿ?
ಅಲ್ಲಿ ಬರ್ಗೆರಮ್ಮನ ಗುಡಿಯಾಗ ಬೆಟ್ಟದಾಗ ಯಾರ್ಯಾರು ಇರಲ್ಲ.
ಹಾ. ಹೌದು.
ಹೋಗಿ ಅಲ್ಲಿ ಏನು ಬೇಕಾದ್ರೂ ಮಜಾ ಮಾಡ್ಕೊಂಡು ಅಷ್ಟೊತ್ತಿಗೆ ನಾನು ನೀನು ಸುಸ್ತಾಗಿರ್ತೀವ.
ಹಾ.
3 ದಿನ ಪ್ರಯಾಣ ಮಾಡ್ಕೊಂಡು ಅಲ್ಲಿಂದ ಸೀದಾ ಬೆಟ್ಟ ಇಳಿದು ಅಕ್ಕ ತಂಗಿಯರ್ ಒಂಡಂತ ಐತಲೆ, ಆ ಒಂಡದ ಹತ್ರ ಬಂದ್ಬಿಡ ನೋಡಲೆ.
ಹಾ. ಹಾ. ಹಾ, ಐ. ಯಾಕಪ್ಪ?
ಆ ಅಕ್ಕ ತಂಗಿಯರ ಡ್ಯಾಮಿಗೆ ಬಂದ್ಬಿಡ ನೋಡಲೆ.
ಅದಪ್ಪ, ಅಕ್ಕ ತಂಗಿಯರ ಡ್ಯಾಮ್ ಹತ್ರ ಬಂದ್ಬಿಟ್ಟು ಒಬ್ರಿಗೊಬ್ರು ಕೈ ಹಿಡ್ಕೊಂಡು ಹಾರಿ ಬಿದ್ದು ಸಾಯನಂತ ಮಾಡ್ಯಾರ ನಿಮ್ಮವನ.
ಹ. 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 ಏ! ಅಯ್ಯೋ!
ಅನಿಮನಿಗೆ ಹೋಗನಂದ್ರ ಚೌಡಮ್ಮನ ದೇವಸ್ಥಾನಕ್ಕ, ತಿಪ್ಪೇರುದ್ರ ದೇವಸ್ಥಾನಕ್ಕೆ ಹೋಗನಂತೆ.
ಅಯ್ಯೋ! ಹ?
ಅಲ್ಲೆಲ್ಲ ನಿಮ್ಮನ್ನು ಮಾಡ್ತಾರ ನಿಮ್ಮವ್ರು ನೀವು.
ನಾವ್ ಹಂಗೇನೆ ಕಡೆ ಮಾಡೋದು ಹಳ್ಳಿ ಜನ.
ಅದಾತಪ್ಪ. ಅಲ್ಲ, ಮಾರಮ್ಮನಹಳ್ಳಿ, ಚಿತ್ರದುರ್ಗ, ಕೋಟೆ, ನಾಯಕನಹಟ್ಟಿ ಹಿಂಗ್ ಹೋಗ್ತೀರೇನ ನಮ್ಮ ಮನೆಗ್ ನೀವು?
ಗುರುಕರೆಗ ಮತ್ತೆ ಹೆಂಗ್ ಹೋಗ್ತಾರೆ ಎಲ್ಲರೂ?
ನೋಡ್ರಿ ಶೆಟ್ರೆ, ನೀವು ಈ ವಯಸ್ಸಾಗ ಸುಖ ಪಡ್ಬೇಕಂದ್ರ ಸ್ವಲ್ಪ ಜಾಸ್ತಿ ಖರ್ಚು ಮಾಡ್ಬೇಕಾಗತ್ತ, ಬಂಡವಾಳ ಸುರಿಬೇಕಾಗತ್ತ.
ಹಾ, ಹೇಳವ. ಹಾ, ರೊಕ್ಕ ರೊಕ್ಕ ಲೇ, ಎಲ್ಲಿ ನೋಡಿದ್ರು ರೊಕ್ಕಲೇ.
ಹಾ. ಹಾ.
ಬರೇ ನಾನು ಮೈ ಮ್ಯಾಗಳ ಬಂಗಾರ ಕೊಟ್ರೆ ನೀನು 30 ವರ್ಷ ಮುದುಕಿಯಾಗಿ ಹೋಗ್ತಿ.
ಮಗ ಎಲ್ಲ ಉಮಾ ಗೋಲ್ಡ್ ಹಾಕೊಂಬಂದ್ ಅಡಿಗೆ ಆಡಕತ್ತಾನ ಇಲ್ಲಿ.
ಲೇ, ನಾನು ಎಷ್ಟು ಖರ್ಚು ಮಾಡ್ತೀನಿ ಅಂತ ತಿಳ್ಕೊಂಡು ನೋಡಿ ಏನ ಲೇ, ಈಗ ಅಲ್ಲಲೇ, ಬೆಳಿಗ್ಗೆ ಎದ್ದು ನಮ್ದು ಮಲೆನಾಡು ಗಿಡ್ಡ ಜವಾರಿ ನಾಟಿ ಆಕಳದು ಒಂದು ಸೇರು ಹಾಲು ತಗೊಂತೀನಿ.
ನಿಧಾನ ಕೊಡಿಕೆ.
ಅದ್ರ ಮೇಲೆ 2 ಜವಾರಿ ಕೋಳಿ ಮೊಟ್ಟೆ ತಗೊಂತೀನಿ.
ಆಮೇಲೆ
ಅದ್ರ ಮೇಲೆ ದಾವಣಗೆರೆ ಅಮರಾವತಿ ಹಾಲಪ್ಪನಂಗಡ್ಯಾಗ ಮದನ್ ಮಸ್ತು ಟಾನಿಕ್ ತಗೊಂತೀನಿ.
ಆಮೇಲೆ
ಅದೇನಿಲ್ಲಲೇ, ಈಟು ತಗೊಂಡ್ರೆ ಸಾಕು, ಈಟು ಉದ್ದ ಆಗ್ತೈತಿ ಅದೇ ಟಾನಿಕ್.
ಏನ
ಅಲ್ಲಲೇ, ಅದ್ರ ಮೇಲೆ ಚಿಕನ್ನು, ಮಟನ್ನು, ಬಿರಿಯಾನಿ, ಫಿಶ್ಶು, ಕುರ್ಮ ಇವೆಲ್ಲ ತಿಂತೀನಿ. ಇನ್ನು ಎಷ್ಟು ಖರ್ಚು ಮಾಡ್ಬೇಕಂತ ಮಾಡಿಯಲೇ ನಾನು?
ಅದೇನೋ ಅಂತಾರಲ್ಲ ಹಂಗತ್ ನೋಡಿ ನಿನ್ ಗತಿ. ಏ ಅಪ್ಪಯ್ಯ, ನಿಂದು ನೀನ್ ಬೆಳೆಸ್ಕೊಳಕ ಖರ್ಚು ಮಾಡಿದ್ದು ಹೇಳನ್ಲಿಲ್ಲ.
ಹಾ, ಮತ್ತ ಅನ್ನಲ್ಲಲೇ. ಹ
ಹಂಗಲ್ಲಪ್ಪ ನಾನು ಹೇಳಿದ್ದು.
ಹ ಹ
ಈಗ ನಾನಿನ್ನ ನಿನ್ನ ಮದ್ವೆ ಆದ್ರ ನೀನು ಗೊಟ್ಟಕ್ಕಂದ ಮ್ಯಾಲ ನೆಗರ್ಕಂಡು ನೆಗದ್ ಬಿದ್ರ
ಹ ಲೇ ಲೇ, ನಾನಿನ್ನ ಗಟ್ಟಿ ಮುಟ್ಟಾಗಿ ನಿಂತದ್ನಲೇ, ಅದನ್ನ ಯಾಕೆ ಬಗಸ್ತೀನಿ? ನಾನು ಇನ್ನ ಈಗ ಹೊರಕ್ ಬಂದಿದ್ದೆ ಅಲ್ಲಲೇ. ನಾನು ನೋಡಿದೇನಲೇ, ಈ ಟತ್ತು ಎಲ್ಲ ತಿಂದುದ್ದೆಲ್ಲ ಹೇಳಿದ್ನಲ್ಲ, ಎಂತೆಂತ ವಸ್ತು ನುಂಗಿ ನೀರು ಕುಡಿತೀನಿ ಅಂತ. ನನ್ನ ಶರೀರ ಗಟ್ಟಿ ಶರೀರಲೇ. ಹೋಗ್ಲಿ ಬಿಡು, ನೀನ್ ಯಾಕ ನೆನ್ಸ್ಕೊಂಡಿ? ಅಂತದೇನಾದ್ರೂ ಆಗಿ ನನಗೆ ಹಾರ್ಟ್ ಅಟ್ಯಾಕ್ ಆಗಿ ನೆಗೆದು ಬಿದ್ರೆ ಬರೇ ನನ್ನ ಮೈ ಮೇಗಳವು ಈಗಿರೋ ದುಡ್ಡು ತಿಂದ್ರೆ ನೀನು 30 ವರ್ಷ ಬದುಕ್ತಿ. ಆದ್ರೂ ಮೇಲ್ಪಟ್ಟಲ್ಲ. ಈಗ ಇಲ್ಲಡ, ನಂದು ನೆಗೆಟಿವ್ ಇರ್ತತಲ್ಲೇ, ಸೀದಾ 5.5 ಅಡಿ ಉದ್ದ.
ಯಪ್ಪ, ಯಾವ ಗ್ಯಾರಂಟಿ ಮ್ಯಾಗಪ್ಪ ಅಂತೀನಿ? ನೀನು ನೆಗೆಟಿವ್ ಇದ್ರ ಓಕೆ ಅಲ್ಲ, ನೆಗೆಟಿವ್ ತಗೊಂಡೇನ ಬಗಲ ಇಟ್ಕೊಂಡೇನ ಭಿಕ್ಷೆ ಬೇಡನೇನೋ ಮಾರಾಯ.
ಹಾ, ಅಲ್ಲ, ಹಂಗಂದ್ರೆ ಈಗ ನಾನು ಏನ್ ಮಾಡಂತೀನಿ ನಿನ್ನ?
ಏನಿಲ್ಲ, ಏನ್ ಮಾಡ್ಬೇಕಂದ್ರ
ಹಾ ಹಾ
ಹತ್ರಕ್ ಬಾ. ಏನಿಲ್ಲ, ಒಂದ್ 50,000 ನನ್ನ ಹೆಸರಾಗ ಬ್ಯಾಂಕ್ನಾಗ ಇಡು.
ಹಾ.
ಅಪ್ಪ ಅಪ್ಪ, ಏ ಅಪ್ಪ, 50,000 ಅಂತಲ್ಲಪ್ಪ ಈಕಿಗೆ. ಹಾ ಹಾ ಹಾ.
ಶೆಟ್ರ, ಎದಗಿದೆ ಹೊಡ್ಕೊಂಡ್ ಸದಗಿದ್ ಹೋದ್ರ ಮತ್ತ ನಿನ್ನ ಹೆಂಡ್ರ ಮತ್ ಬಂಡೆ ಹೊಡ್ಕೊಂಡ್.
ಹಾ. ಏ ಇಲ್ಲ. ಹಾ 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 ಹಾ.
ಶೆಟ್ರ, ಮೊನ್ನೆ ನನ್ನ ಗೆಳತಿ ಒಬ್ಳು ಇದ್ಲಪ್ಪ.
ಇಲ್ಲಪ್ಪ.
ನನಗಿನ್ನ ಚಿಕ್ಕ ವಯಸ್ಸು ಮಾರಾಯ. ಆದ್ರ ಆಕಿನೂ ನಿನ್ನಂತ ಮುದುಕನ ನೋಡಿ ಮದುವೆಯಾಗಿ ಹೋದ್ಲ ಮಾರಾಯ.
ಹಾ ಹಾ
ಏನ ಕೇಳ್ತೀಯ, ಮೈ ತುಂಬಾ ಬಂಗಾರ ಹಾಕ್ಸವನ, ಒಂದ್ 30,000 ರೂಪಾಯಿ ಹೆಸರಿನಾಗ ಇಟ್ಟವನ.
ಹಾ.
ಅದು ಅಲ್ದಂಗ ಹನಿಮೂನಿಗಂತ ಎಲ್ಲಿ ಕರ್ಕೊಂಡು ಹೋಗೋಣ ಗೊತ್ತೇನು?
ಕರ್ಕೊಂಡಾಗಿ ಮಂತ್ಯಾನ ದೀಪ ತಕ್ಕಂದ ನನ್ನ ಮಗ.
ತಡಿಕೆ ಧರ್ಮಸ್ಥಳ ಸುತ್ತಮುತ್ತ ಇರೋ ಪ್ಲೇಸು, ಗೋವಾ, ಬೆಂಗಳೂರು, ಮೈಸೂರು, ಮಂಗಳೂರು ಅಂತ ಎಲ್ಲ ಟ್ರಿಪ್ ಹೊಡ್ಸೇನು ಗೊತ್ತೇನು?
ಹಾ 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 ಹಾ. ಸರಿ ಆತ್ ಬಿಡು. ಹೋಗೈತ್ ಬಿಡ, ಒಂದು ಹಳ್ಳ ಹಚ್ಚಿ ಹೋಗೈತು. ಈಗ ಅದೇನಾರ ಆಗ್ಲಿ, ಅವರು ಗಂಡ ಹೆಂಡತಿ ಆರಾಮ ಇದಾರ?
ಹ್ಞೂನಪ್ಪ, ಭಾರಿ ಆರಾಮಾಗದಾರ. ಅವ್ರ ಮನೆಗೆ ಅವ್ರ ಅದಾರ, ಇವ್ರ ಮನೆಗೆ ಇವ್ರ ಅದಾರ.
ಅಂದ್ರ ಈಗ ಅವರು ಎಷ್ಟೇ ಅಂದ್ರ ಅಂದ್ರ
ಇನ್ನೇನ್ ಮಾಡೋಣ ಮಾರಾಯ, ಮೊನ್ನೆ ಆ ಮುದುಕ ಇತ್ತಲ್ಲ, ಆ ಮುದುಕ ಅಯ್ಯಪ್ಪನ ಹತ್ರ ಯಾತದಿಲ್ಲ ಅಂತ ಗೊತ್ತಾಗ್ಬಿಟ್ಟು ಆಕೆ ಏನ್ ಮಾಡಿದ್ಲು ಗೊತ್ತೇನು?
ಹಾ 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 ಹಾ.
ಹಿಂಗ ಒಂದು ಒಳ್ಳೆ ಹುಡುಗನ್ ನೋಡಿ ಮದ್ವೆ ಆಗೋ ಅದ್ಲ. ಪಾಪ ಮುದುಕ ಇನ್ನೇನ್ ಮಾಡ್ದನ, ಮೊನ್ನೆ ಯಾಕೆ ಸುಮ್ಮ ಕುಂತ್ಕೊಂಡ ನೋಡಂತೀನಿ.
ಲೇ ಲೇ ಹುಚ್ಚುಡಿಗೆ, ಅವಳದೀಗ ಎಷ್ಟನೇ ಮದುವೆ ಆದಂಗಾತಲೇ? ನನಗೊಂದ್ ಚೂರು ಹೇಳಲಿ.
ಶೂರ್ ಹೇಳ್ತೀನಿ ನೋಡಿ, ಶೂರ್ ನಿನಗೆ. ಏಯ್, ಅವ್ರು ಎಷ್ಟನ ಮಾಡ್ಕೊಳ್ಳಿ, ಸಂಜೆಗೆ ಒಂದರ ಮಾಡ್ಕೊಳ್ಳಿ, ಬೆಳಿಗ್ಗೆ ಅರ ಮಾಡ್ಕೊಳ್ಳಿ, ನಮಗೇನಾದತ್ತು?
ಹಾ ಹಾ ಹಾ.
ಈಗ ನಮ್ಮ ವಿಚಾರ ಹೇಳ್ಬಾರ್ದೇನು?
ಹೇಳಕ್ಕೇನು ಉಳ್ದತ್ತಲೇ? ಈಗ ನಿಂದಲ್ಲ ನಂದೆ, ನಂದಲ್ಲ ನಿಂದೆ. ಇನ್ನೇನು ಇದೇ ಆನಂದದಾಗ ಹೋಗ ರೊಕ್ಕ ಹಳ್ಳ ಹಿಡ್ಕೊಂಡು ಹೋಗಿದಾವೆ. ಕೆಕ್ಕಿ ಕೊಡದು ನುಗ್ಗರಿ ಕೆಂದುಳೆ ಬಿಡಿಸ್ಬಿಡ ನಡಿಯಲಿ.
ಹ. ಆನಂದ ಎಲ್ಲಿಂದ ಬರ್ಬೇಕು? ಒಬ್ರ ಇಬ್ರ ಮೂರ್ ಮೂರ್ ಜನ ಗಂಟು ಬಿದ್ದಿರ.
ಏ ಅವ್ನು ಯಾವನ ಮೂರ್ ಜನ ಕೊಟ್ಟನು ರೊಕ್ಕ ಕೊಟ್ಟನಿರಲಿ.
ವಾಲಿ ಬಿಡ.
ಈಗ ನೀನು ಕುಣಿಯಲೇ, ಇನ್ನು ಕೊಡ್ತೀನಿ.
ಹಂಗಾರ ಮತ್ತೆ ಯಾಕೆ ತಡ? ಮತ್ತೆ ಯಾಕೆ ತಡ ಮಾಡ್ತೀಯ?
ಹಾ.
ಎಬುಸು ಎಬುಸು.
ಎಬ್ಸು ಎಬ್ಸು.
ಹಾಡುಬರ ಜಿಂಗ್ ಚೆಕ್ ಡ್ಯಾನ್ಸ,
ಅಂಕಲ್ ಅಂಕಲ್, 10 ರೂಪಾಯಿಗೆ ತುರ್ತುರ್ ಐತೆ. ಏನಪ್ಪ ಮಾಮಗ?
ಹಾ.
ಏನು?
ಚುಟು ಚುಟು.
ಎಕಡ ಎಕಡ ಎಕಡೆ?
ಈ ಕಡೆ, ಈ ಕಡೆ, ಈ ಕಡೆ.
ಅಕಡೆ ಅಕಡೆ.
ಚುಟು ಚುಟು
ಮಾವನವರೇ, ಮಾವನವರೇ, ಯಾ ಮಾಮ, ಏನ ಮಾತಾಡ ಮಾಮ.
ಹೇಳ ಹುಡುಗಿ.
ಹಾ, ಏನಂತೀಯ?
ಸುಟು ಸುಟು ಸುಟು.
ಚುಟು ಚುಟು ಎಲ್ಲಿ?
ನಿಮ್ಮವರಲ್ಲ.
ಅಲ್ಲೇ.
ಯಾ ಮಾಮಾಯ್.
ಹಾ.
ಸುಟು ಸುಟು.
ಎಲ್ಲಿ?
ನಿಮ್ಮೂರಲ್ಲಿ.
ನಮ್ಮೂರಾಗ.
ಚುಟು ಚುಟು ಅಂತೈತಿ.
ಸಂಜು.
ಕೊಂದ್ರ ನಿಮ್ಮವ್ರು ಇಬ್ರು ಸೇರಿ ನಾನು ಕೊಂದ್ಬಿಟ್ರಲ್ಲೇ.